ಇವ್ ನನ್ ಹುಚ್ಚ ಗಂಡರ ಎಲ್ ಹೋಗ್ಯಾನೋ ಏನ್ ಸುದ್ದಿ, ಅವ್ನ್ ಮುಂಜಾನೆ ಪತ್ತೆನೇ ಇಲ್ಲ. ಇವ ಮನ್ಯಾಗ ಒಂದ್ ಏನು ಇಲ್ಲ, ಜ್ವಾಳ ಇಲ್ಲ, ಗೋಧಿಲ್ಲ, ಹಿಟ್ಟಿಲ್ಲ, ಅನ್ನ ಎಟ್ಟೊತ್ರ ಮಾಡಿ ಕುದಿಸ್ ತಿನ್ನೋದು ಇದನ್ನ ಸಾಕೈತ ಅವ್ನ್ ಕಾಲಾಗರ. ಯವ್ವ ಎಲ್ಲರ ಹಾಳಾಗ್ ಹೋಗ್ಯಾನ ಯಾರಿಗ್ ಗೊತ್ತಿವ. ಈಗ ಬರ್ಬೇಕ್ ಈಗ ಮನಿಗೆ, ಚಪಾತಿ ಮಾಡಿಲ್ಲೇನು, ರೊಟ್ಟಿ ಮಾಡಿಲ್ಲೇನು, ಅದು ಮಾಡಿಲ್ಲೇನು, ಇದು ಮಾಡಿ ಕೇಳ್ಬೇಕ್ ನನಗ ಅವನ್. ಅವಂದ್ ಐತೆ, ಒಂದ್ ಕಾಲ್ ಮುರಿದ್ ಮನ್ಯಾಗ ಕುಂಡ್ರಸ್ತೇನ ಅವನ್. ಒಂದ್ ದುಡಿಯೋದಿಲ್ಲ ಏನಿಲ್ಲ, ನಾನ ಒಬ್ಬೇಕಂತ ದುಡಿಬೇಕು, ನಾನ ಅಡಿಗೆ ಮಾಡ್ಬೇಕು, ಸಾಕಾಗೈತಿ ಅವ್ವ ಇವನ್ ಕಾಲಾಗ. ನಮ್ಮವ್ವ ಎಂತವಂಗರ ಕಟ್ಟಳ ಯವ್ವ, ನನಗ ಸಾಕ್ ಸಾಕ್ ಸಾಕಾಗೈತಿ ನನ್ ಜೀವನ. ಬರ್ಲಿ ಇವತ್ತ ಅವಂದ್ ಐತ ಅವ್ನ್.
ಅವ್ನು ಏನ್ ಎಮ್ಮಿಗಳ ಗಂಟು ಬಿದ್ದು ತನ್ನ ಮುಂಜಾನೆ ಹಿಡಿದು ಉಚ್ಕೊಲತ್ತಾವ. ಬಳದ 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 ನೋಡಿ ಅವನು ಒಂದು ಟೇಲರ್ ಆಗೈತಿ ಹೆಂಡಿನ ಹತ್ರ. ಹೆಂಡಿ ಬಳದ ಬಳದ ನನಗೂ ಸಾಕೈತಿ, ಮನ್ಯಾಗ ಹೋದ್ರ ಅಕ್ಕಿ ಕೈಲಿ ಬೇಸ್ಕೊಂಡು ಸಾಕಾಗೈತಿ ನನಗೆ, ಒಟ್ಟ ಸಾಕೈತಿ ಎಮ್ಮಿ ಕಲಾರಿ. ಹೋದ ಇದನ್ನು ಸಂತ್ಯಾಗ ಮಾರಿ ಬರ್ಲಿ ಅಂತ ಎಮ್ಮಿ ಮತ್ತೆ ಮಾಡಿದ್ರೆ ಹಾಲು ಬೇಕು, ಐನ್ ಬೇಕು ಇರ್ರಿ. ಕೆಟ್ಟ ಹುಡ್ಕಿ ಟೈಮ್ ಮಾಡ್ಯಾರ ನೋಡ್ತಾನ ಕೈ ತಕ್ಕೊಂಡ ಇನ್ನು ಹೋಗಿ ಅಕ್ಕಿ ಕೈಲಿ ಹೂವರ್ಸ್ಕೊ ನೋಡ್ರಕ್ಲ. ನಿಮ್ಮ ಮಗು ನನ್ನ ನೋಡ್ತೀರಿ ಅಣ್ಣ, ಇನ್ನು ಎಲ್ರಿ ಹೇಳ್ತೀರಿ ಅಂದ್ರೆ ನೋಡ್ಮನ ತಂಡ ಬಿಡ್ತೇನ ನಿಮ್ಮನೆ. ಇತ್ರ ಅವ್ನು ಏನು ಉಚ್ಕೋತಾವತ್ತಾನ ಇತ್ರ ಹೋದ್ ಮುದೋಡ್ ಸಂತ್ಯಾಗ ಮಾರಿ ಬರ್ಲಿ ಅನ್ನತ್ತಾನ ಅವ್ನು ಹಡ್ಡಿ. ಇನ್ನೊಂದು ಮುಚ್ಕೋರ್ ನಿಮ್ಮನ ಐತಿ ತಂಡ ಬಿಡ್ಲಿಕ್ರ ಬಿಡ್ಬೇಡ್ರಿ ನಾನು. ಅಲ್ಲಿ ಮನ್ಯಾಗ ಹೋದ್ರೆ ಹೆಂಡತಿ ಕಾಟ, ಅಲ್ಲಿ ಸೇರ್ತಂದ್ ಇದ್ರ ಮ್ಯಾಲ ನಾ ಹಾಕುದು ಒಂದು ಇರ್ಲಿ ಹೇಳ ಐತಿ. ಅವ್ನ ಮನಿ ಹಂಗತ್ತ ಹಿಂಗತ್ತ ತಿಲ್ಲ ಹಾಕಿಲ್ಲ ಸುಮ್ಮ ಹೇಳ್ತಾಳ ಅವ್ರ ಅವ್ವ ನವ ಹೇಳ್ತಾಳ. ಇಂಥವ್ ಕೊಟ್ಟತ್ತವ್ರವ್ವ ಹಿಂಗ ಸುಮ್ಮ ಒದರ್ತತಿ ಹೆಂಡ್ತಿ ಒಂದು, ಅದಕ್ಕೆ ಬುದ್ಧಿನ ಇಲ್ಲ. ನೋಡುನು ಏನಾಯ್ತು ಒದರ್ತೀನಿ ಮತ್ ರಾಕ್ಷಸ ಇದ್ದಂಗ ಎದ್ದು ಬರ್ತಾಳ. ಏನ್ ಮಾಡ್ಲತ್ತಾಳು ಮಲ್ಲಿ? ಏನ್ ಮಾಡಕತ್ತೆ ಮಲ್ಲಿ?
ಬಾರೋ ನನ್ ಕರಿ ಮಾರಿ ಕಲ್ಯಾ ಬಾ, ನಿನಗ ಈಗ ಮನಿ ನೆನಪಾಗೈತೆ ನಿನಗ? ಆ ಎಂದ್ ಯಾವಾಗ ಹೋಗಿ ಹರಿಗ್ಯಾಡ್ಲಕ್ಕ ಮನ್ಯಾಗ ಒಂದ್ ಗೋದಿಲ್ಲ ಜೋಳ ಇಲ್ಲ, ಏನ್ ನಡ್ಸಿ ನಾಟಕ ನೀನ್? ಆ ಬರೀ ಅಕ್ಕಿ ಮಾಡೋದು, ಅಕ್ಕಿನ ಕುದಿಸೋದು, ಅಕ್ಕಿನ ತಿನ್ನೋದು, ಎಡೋ ತಿನ್ನೋದು, ಅದನ್ನ ನೀನ್ ಕಟ್ಕೊಂಡ್ ಕಟ್ಕೊಂಡ್ ಸಾಕಾಗೈತ್ ನನಗ. ಏನ್ ಮಾಡ್ತಿ ಗೊತ್ತಿಲ್ಲ, ಹೋಗಿ ತೊಂಬ ಹೋಗದನ್ನೆಲ್ಲ ರೇಷನ್ ಎಲ್ಲ ಮನಿಗೆ. ನಾಟಕ ಹಚ್ಚನಿಲ್ಲ ಮತ್ ಸಾಕೋಸ್ ಬಂದಾನಿಲ್ಲ, ಏನ್ ಮಾಡತ್ತೆ ಮಲ್ಲಿ ಅತ್ತ ಅನ್ಕೊತ ನಿನ್ನ ಕಲ್ಯ ನಿನ್ನ ಕರಿ ಕಲ್ಯ ತಂದ ಎಂತ ಕಲ್ಯಾಕ್ ಕಟ್ಟದವ ನಮ್ಮ ಅವ್ವ ನನಗ ಸಾಕ್ಬೇಕಾಗೈತಿ ಅವ್ವ ಇವನ್ ಕಾಲಾಗ. ಬರೀ ಹರಿಗ್ಯಾಡ್ಕೋತ ಬರ ಹೋಗೋದ್ ಒಂದ ಇವಂಗ್ ಗೊತ್ತ ಇವಂಗ. ಮನ್ಯಾಗ ಏನೈತಿ ಏನಿಲ್ಲ ನೋಡೋದಿಲ್ಲ ಬಿಡೋದಿಲ್ಲ. ತಂದ ಹೇಳ್ತಾನ ಬರೇ ಹಂಗಾಯ್ತು ಹಿಂಗಾಯ್ತು ತಂದ. ಇವತ್ತಿನ ಮನ್ಯಾಗ ಜಾಗನ ಇಲ್ಲಿ ನಿನಗ, ರೇಷನ್ ತಂದಿ ಅಟ್ಟ ನಿನ್ ಜಾಗ, ಇಲ್ಲಿಕಂದ್ರ ಇಲ್ಲಿ ನಿನಗ, ನಡಿ ಹೊರಗ ಆ ಕಡೆ.
ಏ ಮಲ್ಲಿ, ಜಾಡ್ಸು ಜಾಡ್ಸಿ ಸಮಾಧಾನ ಜಾಡ್ಸ. ಆ ಕಡೆ ಈ ಕಡೆ ಯಾರೇ ಕೇಳಿಸ್ಕೊಂಡಾರ ಇವಿ ಅಂತ ಗಂಡ ಹೆಂಡತಿ ಅಂದಾರ, ಅದು ಒಳಗರೆ ಕರೆದು ಕೇಳ ಹೇಳ್ತಾನ. ಒಮ್ಮೆ ಏಕ ಜಾಡ್ಸಿ ಬಿಡ್ತೀರ ಆ ಎಮ್ಮಿಗಳು ಹಂಗ ನೀ ಹೆಂಗ್ ಜಾಡ್ತೀರ ಅವು ಹಂಗ ಜಾಡ್ಸತ್ತ. ಓ ಅದ್ರ ಬಳ ಬಂದ್ರ ಗಿಡ ಆಗೈತಿ.
ಏನಂದಿ? ಪುಳು ಪುಳು ಗುಳು ಗುಳು ಏನ್ ಏನ್ ನಾಟಕ ಸಿಕ್ಕದಿ ಅದನ್ನ? ಆ ಮನ್ಯಾಗ ಒಂದ ಗ್ಯಾಸ್ ಖಾಲಿ ಆಗೈತಿ, ಕಟ್ಟಿಗಿ ಇಲ್ಲ ಮನ್ಯಾಗ, ಎದ ಮಾಡ್ಲ ಅಡಿಗಿ? ಆ ನಿಂದ ನಡ್ಸಿ ನಾಟಕ. ಹೊರಗಡೆ ಬರ್ತಿ ಬಂದ್ ಹೇಳ್ತಿ, ಸೀದಾ ಹೋಗಿ ಗ್ಯಾಸ್ ತುಂಬ್ಕೊಂಡ್ ಬಾ, ಹಂಗ ಗೋಧಿ ತೊಗೊಂಬಾ, ಜೋಳ ತಗೊಂಡ್ ಬಾ, ಹಿಟ್ಟು ತಗೊಂಡ್ ಬಾ, ಹಂಗ ಮನ್ಯಾಗ ಅಡಿಗೆ ಮಾಡಕ್ ಏನು ಇಲ್ಲ. ರೇಷನ್ ಅಕ್ಕಿ ಬಿಟ್ರೆ ಏನೈತ್ ಮನ್ಯಾಗ ಮಾಡಾಕ? ಬರೀ ರೇಷನ್ ಅಕ್ಕಿನ ತಿನ್ನೋದ ಮನ್ಯಾಗ? ನಿನ್ ಏನ್ ಕಟ್ಕೊಂಡ್ ಕಟ್ಕೊಂಡ್ ಅವತ್ತ ತಿನ್ಕೊಂಡ್ ಬರೀ ರೇಷನ್ ಅಕ್ಕಿ ಗತಿ ಇಲ್ಲ ನನಗ.
ಸೀದಾ ಹೋಗಿ ತಗೊಂಡ್ ಬಾ. ತಂದ್ರ ಅಡಿಗೆ, ಇಲ್ಲಿಕಂದ್ರೆ ಅಡಿಗೆನೇ ಇಲ್ಲ ನೋಡ್. ಮನ್ಯಾಗ ಉಪವಾಸ ಬೀಳೋದ್ ನೋಡ. ಏನ್ ಮಾಡ್ತೀನಿ ಏನು ಹೇಳಕ್ ಹೋಗ್ಬೇಡ ನೀನ್.
ಏನ್ ಮಾಡ್ಲೆ, ಎಲ್ಲಿ ದಗದೂನು ಹತ್ತುವಲ್ಲ. ಹೋಗ್ಬೇಕಂದ್ರ ಹೊರಗ ಈ ಗ್ಯಾಸ್ ತುಂಬ್ಕೊಂಬಾ, ಹಿಟ್ಟು ತಗೊಂಬಾ, ಜಾಳ ತಗೊಂಬಾ ಅಂದ್ರ ಐತ್ಲೆ ಹಾಕಿದಾವ, ಅದನ್ನ ಕಿಚಡಿ ಮಾಡ್ಕೊಂಡ್ ತಿಂದ್ ಬಿಡುವು. ಹೊಟ್ಟೆ ತುಂಬತೈತಿಲ್ಲ ಅದಕ್ಕೂ. ಬರೀ ಅದನ್ನ ತೊಗೊಂಬಾ ಇದನ್ನ ತೊಗೊಂಬಾ ಭಾಳ ತಲಿ ತಿನ್ಬೇಡ, ಚಲೋ ಅಲ್ಲ ಅದ. ರಾಕ್ ಬರಾಟ್ಲೆ ನಾನು ತರ್ತನ.
ಏನ್ ಮಾಡ್ತೀನಿ ನನಗೇನು ಗೊತ್ತಿಲ್ಲ. ಸೀದಾ ಮನ್ಯಾಗ ಸಂತಿ ತಗೊಂಡ್ ಬಾ, ಇಲ್ಲಿಕಂದ್ರೆ ಉಪವಾಸ ನೋಡಿ ಇವತ್ತು. ನನಗೇನ್ ಉಪವಾಸ ಕೆಡುತ್ತೇನ್, ಹೊಟ್ಟಿಗೆ ಏನ್ರ ಹಾಕ್ತೀಯೋ? ನೀ ನಂಬ್ಕೊಂಡ್ ಬಂದಿದ್ಕ ಇದೆ ನನಗ.
ಹಂಗ ಒಬ್ರು ಕಳಿಬೇಡ. ಇರ್ ದಿನ ಉಪವಾಸ ಇದೇನ ತರ್ತಲ್ಲ ನಾನು ರಾಕ್ ಬರಾಟ್ಲೆ. ಭಾಳ ನಿನಗೆ ಆದ್ರ ಯಾರೇ ನೋಡಿ ಕೇಳ್ಸೊಂದ ನಗ್ತಾರ ಮಂದಿ. ನಡಿ ಒಳಗ್ ನಡಿ, ತರ್ತನಲ್ಲ ರಾಕ್ ಬರಾಟ್ಲೆ.
ಉಪವಾಸ ಕೆಡಿಯೋತ್ ನಿನಗ್ ಹೇಳಾಕತ್ತಿಲ್ಲ ನಾನ. ನಿನ್ ಮನ್ಯಾಗ ಏನೈತಿ? ರೇಷನ್ ಅಕ್ಕಿ ಬಿಟ್ರ ಏನಿಲ್ಲ, ಒಂದ್ ಹಿಟ್ಟಿಲ್ಲ, ಒಂದ್ ಜಾಳ ಇಲ್ಲ, ಒಂದ್ ನುಚ್ಚಿಲ್ಲ, ಏನಿಲ್ಲ. ಅದ್ರ ಮಾಡ್ಕೊಂಡ್ ತಿನ್ನೋದ ಬರೇ. ನನಗೇನು ಹೇಳಕ್ ಹೋಗ್ಬೇಡ. ಮನ್ಯಾಗ ಜಾಗಿಲ್ಲ, ಹೋಗಿ ತೊಂಬ ಸಂತಿ, ಆಮೇಲೆ ಮನ್ಯಾಗ ಜಾಗ ನಿನಗ. ಹೋಗಿಲ್ಲ.
ನೀ ಅನ್ನೋದು ಕರೆ ಐತೆ. ಒಟ್ ನಂಗೆ ಹೊಡಿತಾನ ಹಾಕ್ತಾನ. ಈಗ ಗೌಡ ಮನಿಗೆ ಹೋಗಿ ದೇನ್ಯಾಂಗ ರೊಕ್ಕಾರಿ ತಂದ ಗ್ಯಾಸ ಹಿಟ್ಟ ಏನೇನ್ ಹೇಳಿದ್ರೆ ಒಟ್ಟೆಲ್ಲ ತಂದು ಕೊಡ್ತಾನ. ಕರೆ ಬಾಯ್ ಮಾಡ್ಬೇಡ. ಹಾ, ಒಬ್ರು ಹೋಗುತ್ತೆ, ನೀ ಒಳಗ್ ನಡಿ, ನಾ ಈ ಕಡೆ ಹೋಗಿ ತಗೊಂಡ್ಬರ್ತಾನ.
ಏನ್ ಮಾಡ್ತೀನಿ ನನ್ಗೆ ಗೊತ್ತಿಲ್ಲ, ಒಟ್ಟು ತೊಂಬ ಸಂತಿ ಮನಿಗೆ ನಡಿ, ಹೋಗಿಲ್ಲ.
ಊಟ ಭಾರಿ ಇಟ್ಟಳಪ್ಪ. ನೈಟಿಗೆ ಹಾಕ್ತಾಳೆ ಗೌಡ ಬಾನ್. ನಾವು ಏನಪ್ಪ ಜಲಮ್ ಇಂಥದ್ ಯಾಕೆ ಬತ್ ನನಗ? ಏನ್ ಮಾಡುದು, ಎಲ್ಲಿ ದಾಗದ ಹತ್ತುವಲ್ಲ. ಈ ಗೌಡಗಂತೂ ಡೊಗ್ಗ ಸಲಾಮ್ ಹೊಡಿಯಬೇಕು ಡೊಗ್ಗಿ. ಇದು ಭಾಳ ಇರಾಯ್ತು ಮಗ. ಇವಂದ್ರೆ ನೋಡೋಣ ಎಷ್ಟು ದಿನ ಮೇರ್ತಾನ ಮೇಲೆ. ಅವ್ನು ಹೆಂಡ್ತಿನ ದುಡ್ಕೋತಾನ, ಅವ್ರು ದುಡ್ಕೋತಿದ್ದಂದ್ರ ಭಾಳ ಚಂದ ಇರ್ತಿತ್ತು ನಂದ. ಈ ಅಡ್ಸಿ ಮಗ ಯಾಕೆ ಗೌಡ ಡೊಗ್ಗುದಾಗ್ತಿತ್ತ ನಂದ. ಮನ್ಯಾಗದಾನೋ ಏನ್ ಎಲ್ಲೋ. ಗೌಡ್ರ, ಓ ಗೌಡ್ರ,
ಯಾಕಪ್ಪ ಯಾರನ್ ಕರ್ಲತಿ? ಗೌಡ್ರನ್ನ ಯಾಕೆ ಕರ್ಲತಿ?
ನಮಸ್ಕಾರ ರೀ ಗೌಡ್ರ. ಅಟ ನಿಮ್ ಕಡೆನ ಕೆಲಸ ಇದ್ರಿ ಅದಕ್ಕ ಬಂದೀನ್ರಿ.
ಯಾವಪ್ಪ ಇವ ಅಡ್ಸಿ ಮಗ ಗೌಡ ಒಳಗದಾನ, ಗೌಡ್ ಗೌಡ ಅನ್ಲತ್ತಾನ. ಇದ ಚಾನ್ಸ್ ನನಗೂ ಗೌಡನು ಹೆಸರೇ ಬತ್ತಾಳ. ಯಾಕಪ್ಪ ಏನ್ ಕೆಲಸ ಐತಿ?
ಗೌಡ್ರ ಒಂದ್ ಜರ ರಾಕ್ ಬೇಕಾಗಿದ್ರಿ, ಅದಕ್ಕ ನಿಮ್ ಮನಿಗ್ ಬಂದೀನ್ರಿ ಗೌಡ್ರ.
ಅಲ್ಲ ಅವನ್ ರಾಕ ಬೇಕಾದ್ರ ನಮ್ ಗೌಡನ ಕರಿಬೇಕ್ ನಾ ಏನ? ಗಪ್ಲೆ ನಮ್ ಗೌಡನ್ ಕರ್ಕೊಂಡ್ ಬರ್ತಾನ.
ಅಲ್ಲ ಇವನು ನಾ ಇವನ ಗೌಡ ಮಾಡಿ ನೀವು ಗೌಡ್ನ ಕರ್ಕೊಂಡ್ ಬರ್ತಂತ ಒಳಗ ಹೋದ. ಅದ ಏನಿ ನಾನು ನಮಸ್ಕಾರ ಮಾಡಾಕ ಜರ ಜರ ಡೌಟ್ ಬರ್ಲಾತಿತ್ತು ನನಗ. ಇವ್ಯಾಟ ಹಿಂಗದಾನು, ಇವ್ ಹೆಂಗ್ ಗೌಡ ಆಗ್ತಾನು ಅಂತಂದ. ಇದು ಬಹುತೇಕ ಗೌಡನ ಆಳ್ ಮನುಷ್ಯ ಇರ್ಬೇಕ. ಹೊಡ್ಸಿಗಂಡ ಹೇಳಲಿ ನೋಡಿ ಹಂಗ ಒಳಗ ಹೋದ. ಹೋಗ್ಲ ಈಗ ಏನ ಬಟ್ ನನಗೆ ರೊಕ್ಕ ಬೇಕಯ್ಯ, ರೊಕ್ಕ ಕಟ್ ಸಿಕ್ಕ್ರ ಸಾಕು. ಆಳ್ ಮನುಷ್ಯರ ಇರೋಲಕ್ಕ ಯಾವ ಇರೋಲಕ್ರಿ ಗಿಡ್ಡ ಹಿಡ್ಸಿಗಂಡ ಚಾಪ್ರ ಕಾಣ್ತಾನ ನೀವು. ಗೌಡನ ಕೈಲಿ ರೊಕ್ಕ ಇಸ್ಕೊಂಡ್ ಇವನು ನೋಡ್ತಾನ ಹಿಂದಿಗಡೆ. ನಾ ಇಲ್ಲಿ ಹೋದ್ರ ಬರೋವಾರ್ಲ ಗೌಡ ಗೌಡ ಆಳ್ ಮನುಷ್ಯ ಎದ್ರ ಒಳಗ.
ಬರ್ರಿ ಗೌಡ್ರ, ಯಾವನ ಇವ ಅಡ್ಸಿ ಮಗ ಬಂದಾನ ನೋಡ್ ಬರ್ರಿ.
ಯಾವವ?
ಅಲ್ಲಿ ನೋಡ್ರಿ,
ಏನತ್ತ ಒಂದು
ರಾಕ್ ಬೇಕತ್ರ ಅವ್ರಿಗೆ.
ಈ ಚಾರು ಚೂರು ನಾನು ಕೇಳೋದಿನಿ, ನೀ ಎದಕ್ಕದಿ ಮತ್ತಿಲ್ಲ?
ನಿಮ್ದೊಂದು ಮಾತ್ ಕೇಳ್ಬೇಕ್ರಿ.
ಹಿಂಗ ಕರಿ ಕರಿ ಅವನ್ ಕರಿ ಕಡೆ.
ಹಾ ರೀ, ಬರ್ರಿ.
ನಮಸ್ಕಾರ ರೀ ಗೌಡ್ರ.
ಹಾ ನಮಸ್ಕಾರಪ್ಪ, ಬಾ. ಏನು?
ಟ್ರಾಕ್ ಬೇಕಾಗಿದ್ರಿ ಗೌಡ್ರ.
ರೊಕ್ಕ?
ಹ್ಞೂ ರೀ.
ಎಟ್ ಬೇಕಾಗಿತ್ತು?
ಒಂದ್ 25,000 ರೀ.
25,000?
ಹ್ಞೂ ರೀ.
ಯಾರು ಕರ್ಕೊಂಬಂದ್ ಸಂಗಾಟ?
ಯಾರು ಒಬ್ಬ ಬಂದನ್ರಿ.
ಮತ್ ಏನೇನ್ ಅದಕ್ಕ ಆಧಾರ ಬೇಕಲ್ಲ?
ನಾದನ್ರಿ.
ನೀನ ತಗೊಂಡೇನ ಹುಗುದ್ ಹುಗ್ಗಿ ಹಾಕೋದೈತೇನ?
ಹ್ಞೂ ರೀ.
ಆಧಾರ ಬೇಕ ಅದಕ್ಕ ಆಧಾರ.
ಆಧಾರ್ ಕಾರ್ಡ್ ತಲ್ರಿ?
ಇಲ್ಲ, ನಿನ್ನ ತಾಯಿ ಕಾರ್ಡ್ ತಗೊಂಬ ಮಗನ.
ಇಲ್ರಿ, ಹಂಗ ಮಾಡ್ಬೇಡ್ರಿ ಗೌಡ್ರ, ಅಟ್ ಅಡ್ಚಣೆ ಐತ್ರಿ. ಯಾಂತಿ ದಿನ ಕಿರಿಕಿರಿ ಮಾಡ್ಲತ್ತಾರ್ರಿ ಮನ್ಯಾಗ್ರಿ.
ನಿನ್ ಹ್ಯಾಂತಿ ಇಲ್ಲ?
ಅದಾರ್ರಿ.
ಆ ನಿನ್ ಹ್ಯಾಂತಿ ಕರ್ಕೊಂಬಂದ್ ರೊಕ್ಕವಯ್ಯ.
ನಾ ಬಂದನ್ರಿಲ್ಲ ಈಗ.
ಏ ಹೇಳೋ ಹಂಗ ನಾಟಕ ತಿಳಿಸಿ.
ನಿಂದ ಏನ್ರಿ ಇದೈತೆ? ನಾವ್ ಹೊಲದ ಉತ್ತಾರಿ, ಮನಿ ಆಸ್ತಿ ಪತ್ರ ಏನ್ರಿ?
ಗೌಡ್ರಿ, ಹೊಲದ ಉತ್ತಾರಿ ಪತ್ತಾರಿ ಏನಿಲ್ರಿ, ಇರೋದೊಂದ್ ಏನ್ರಿ ಅದು ಲಗ್ನ ಪತ್ರ ಹೆಬ್ಬಟ್ರು ಸುಡ್ತಾರ್ರಿ, ಅದ ಒಂದ್ ಉತ್ತಾರ ಐತ್ ನೋಡ್ರಿ.
ನೀನ್ ಹೆಂಡತಿನ ಕರ್ಕೊಂಡ್ ಬಂದ್ ಒಯ್ ರೊಕ್ಕ.
ಈಗ ಒಟ್ಟ ಕೊಡಲ್ರ ನೀವು?
ಇಲ್ಲ.
ಮಾಡ್ಬೇಡ್ರಿ, ಅಲ್ಲಿ ಹಿಡ್ದ ಬಡ್ಕೋತನ ಬರ್ತಾರ್ರಿ ಗೌಡ್ರ.
ಸಾಕ್ಷಿ ಒಬ್ರ ಬೇಕಲ್ಲ, ಅದಕ್ಕ ನೀನ್ ಹೆಂಡತಿನ ಕರ್ಕೊಂಡ್ ಬಂದ್ ಒಯ್ಯ.
ನಾ ಬರ್ರಿಲ್ಲ.
ನೀನ್ ತಗೊಂಡ್ ಏನ್ ಮಾಡ್ದೈತೆ?
ಆಯ್ತು, ಅಲ್ಲಿ ಬಡ್ಕೋತ ಬರ್ತಾರ್ರಿ.
ನಿಮ್ಮಂತವ್ರಿಗೆ ರೊಕ್ಕ ಕೊಟ್ ಕೊಟ್ಟ ನಮ್ ಗೌಡ್ರ ತಲ್ಯಾನು ಪುಚ್ಚ ಹೋಗ್ಯಾವ.
ಅದು ಮಂದೆ ಹೇಳಂತ ಮಾತೇ ನೀವು ಅಸಹ್ಯ ಮಾಡ್ಬೇಡ. ನಾಲ್ಕು ಮಂದ್ಯಾಗ ಅದು ಸೆನ್ಸಿಟಿವ್ ಇರುತ್ತಲ್ಲ.
ಅಲ್ರಿ ಗೌಡ್ರ, ನಿಮ್ ನೋಡ್ ನನಗ್ ತಾಪಕತ್ರಿ. ನೀವ್ ಎಲ್ಲಾರಿ ರೊಕ್ಕ ಕೊಟ್ ಕೊಟ್ಟ ಅವ್ರ ಆ ಕಡೆ ಹೋಗ್ಯಾರ್ರಿ. ಅಣ್ಣ, ನಿಮ್ ತಲ್ಯಾನು ಪುಚ್ಚ ಹೋಗಿದ್ ನನಗ್ ತಾಪಕತ್ರಿ.
ಇರ್ಲಿ ಇರ್ಲಿ ಹೇಳ, ಸಮಾಧಾನ ಮಾಡ್ಕೊನಿ ಅಂತ.
ಮತ್ ಅದಕ್ಕ ಅವ್ರ ನಾವ್ ಹೆಂಡತಿನ ಕರ್ಕೊಂಡ್ ಬಂದ ರೊಕ್ಕ ಒಯ್ಯತ್ತೇಳ್ರಿ ಅವಂಗ.
ಹಾ ಹಾ ಹಂಗ ಮಾಡಿ ಏನ್ ಮಾಡ್ತಿ ಮಾಡ.
ಹಾ ರೀ, ಅವ್ನ್ ನಿನ್ ಹೆಂಡತಿನ ಕರ್ಕೊಂಡ್ ಬಂದ ರೊಕ್ಕ ಒಯ್ಯೋಣಿ.
ಹಾ.
ಗೌಡ್ರ ನೋಡಿದ್ರ ಕಿವ್ಚಾಡ್ ನೋಡ್ರಿ, ಇಲ್ಲೇ ಕೊಡ್ರಿ.
ಇಲ್ಲ ಇಲ್ಲ,
ಬಾಳ್ ಕೆಟ್ಟ ಬೈತಾರ್ರಿ ಆಕೆ.
ಬೇಲ್ ಕರ್ಕೊಂಬ. ಮತ್ ಏನ್ ಮಾಡೋದ್? ನೀ ಒಬ್ನ ಬಂದಿ ಅಂದ್ರ ನಾಳೆ ನೀ ಸಾಯ್ತಿ ಅಂದ್ರ ಯಾರ್ ಕೊಡುದ?
ನಾ ಏನ್ ಸಾಯಂಗಿಲ್ರಿ, ಇಲ್ಲೇ ಇರ್ತೇನ್ರಿ, ಎಲ್ಲಿ ಹೋಗುದಿಲ್ರಿ ನಾ.
ನೀ ಸಾಯಂಗಿಲ್ಲತ್ತೆ ಏನ್ ಗ್ಯಾರಂಟಿ ಐತಿ? ಹಿಂದ್ ಇದ್ದವ್ರ ನಾಳೆ ಅಲ್ಲ, ನಾಳೆ ಇದ್ದವ್ರ ನಾಡ್ದ ಉಳಿಯಲ್ಲ, ಏನ್ ಮಾಡೋದ?
ಕೈ ಮುಗಿತೇನ್ರಿ ನಿಮ್ಗೆ, ಒಟ್ಟು 25,000.
ಇಲ್ಲ, ಕರ್ಕೊಂಡ್ ಬಂದ ಒಯ್ಯ.
ಹಂಗ ಮಾಡ್ಬೇಡ್ರಿ ಗೌಡ್ರಿ, ಹೇಳ್ರಿ ಅವ್ರಿಗೆ.
ಏ ಒಮ್ಮೆ ಹೇಳ್ಯಾನಿಲ್ವ? ಯಾಕೆ ತಲಿ ತಿನ್ನತ್ತಿ ಮುಂಜಾನೆಯಿಂದ ಮುಂಜಾನೆ ಮುಂಜಾನೆ? ಓ ಹೋಗ ಮಳ್ಳ ಮಳ್ಳ.
ಗೌಡ್ರ
ಏ ಹಗಲೇ ಹಂಗಲ್ಲ, ಒಂದ ಮಾತ.
ಬೈತಾರ್ರಿ ಆಕಿ ಬಾಳ್ ನೋಡ್ರಿ, ಅಟ್ ಹೇಳ್ರಿ ಗೌಡ್ರಿ.
ಇಲ್ಲ ಇಲ್ಲ, ಕರ್ಕೊಂಡ್ ಬಂದ ರೊಕ್ಕ ಒಯ್ಯುದ.
ಏ ಹೋಗ್ನ ಹೋಗ್.
ಇನ್ ಏನ್ ಹೋಗ?
ನಾನು ಗೌನ್ಕಿಂತ ನಿಂದ ಹೆಚ್ಚಾಗೈತ್ಲೆ. ಏನ್ ಇವ್ರು ಅಟ್ಟಾರ ಹಾಕಿದ್ದಂಗ ನೋಡ್ರಿ ಇನ್ನೊಂದರ.
ಇಲ್ಲ ಇಲ್ಲ, ಹೋಗ ಹೋಗ.
ತಾನು ಮನ್ಯಾಗ ರೊಕ್ಕ ಕೊಟ್ಟಂಗ ಮಾಡ್ತಾನ ನೋಡಿ. ಲೆಕ್ಕ ಹಚ್ಚು ಅಟ್ಟ ನಿಂದ ಆಗದ, ಸುಮ್ ಕುಡ್ದ ಅಟ್ಟ ಕಡಿ.
ಗೌಡನ್ ಕೈಯಾಗ ಆಳದನ್ನ
ಬಾರ ಮತ್ತೆ ಎಮ್ಮಿ ಕೈಯಕ್ಕೆ
ನಿನ್ನ ಬಾ ನಮ್ಮಲ್ಲಿ ಹತ್ತ ಆಳದ ನಿನ್ನಂತವ್ ನಮ್ಮಲ್ಲಿ.
ಸುಮ್ ಕುಂಡ್ರ ಹೋಗಿ ನಾನು ಹೆಂಡತಿನ ಕರ್ಕೊಂಡ್ ಬರ್ತೀನಿ ನಾ ಮಾತಾಡಕ್ಕೆ.
ಹೋಗ್, ನೀನ್ ಹೆಂಡತಿ ಕರ್ಕೊಂಬರ, ನಿನಗ ಯಾವ ಕೊಡ್ತಾನ ರೊಕ್ಕ?
ಆಯ್ತ ಬರ್ತಂದಪ್ಪ.
ಹೋಗ ಹೋಗ.
ಆಕಿ ಯಾವ ತುರ್ದು ಶಿವನ ಇಲ್ಲಿ ಯಾನ್ ಬೇದಿಕ್ರ ಪಾರ್ ಸುಮ್ ಸಮಾಧಾನ ಬಂದ್ರ ಚಲೋ ಐತಿ ಬಾಳೆ. ಇಲ್ಲ ಏನಾಯ್ತು ಆಯ್ತು. ಗಿಡ್ಡಂದ್ರೆ ಏನಪ್ಪ ನಂಗೆ ಸಾಕಾಯ್ತು ಒಟ್ಟ. ಅವನು ಅವನು ಆ ಗೌಡ್ರೆ ಹಂಗ ಜಾಸ್ತಿ ಅದ, ಅವನು ಆದ್ರೆ ಅವನು ಹಂಗ ಜಾಡ್ತಾನ. ಇರ್ಲಿ ಅವನು ಅವನು ನಾನು ಹೆಂಡತಿನ ಜಾಡ್ತಾಳ ಅಂತ ಡೌಟ್ ಬರ್ಲತ್ತಿ. ಇನ್ನೇನ್ ಮಾಡುದು, ಕಟ್ಕೊಂಡಂದ್ರ ಪಡಿಬೇಕಲ್ಲ ಏನು. ಹೋಗಿ ಐತ್ಲ ರಮಸನ್ ಮೊದಲು ರಮೇಶ್ ಬೈತೀನಿ ಅಕ್ಕಿ. ಇವಾಗ ರಾಕ್ ಬರ್ದಲ್ಲ, ಮತ್ತೆ ಅಕ್ಕಿನ ತಿನ್ನೋದು. ಇರ್ಲ ಎಲ್ಲಿ ಹೋಗ್ಯಾಳು ರಾಳು.
ಲೇ ಅದ ಒಳಗದ ಬಾಗಲ್ ತೆರ್ದಂಗ ಕಾಣ. ಮಲಿ, ಏ ಮಲಿ,
ಅಯ್ಯ ಏನಾಯ್ತು? ಎದಕ್ ಚೀರಾಡಕತ್ತಿ? ತಂದೇನ್ ಸಂತಿ?
ತಾಂದರ್ ತಾನ ಸಮಾಧಾನ ಬಾ, ಸಮಾಧಾನ ಬಾ.
ಎಲ್ಲೈತಿ?
ಒಮ್ಮೆ ಜಾಸ್ತಿ ಬೇಡ.
ಸರಿ, ಏನ್ ಎಲ್ಲಿ ಸಂತಿ ಹೇಳ?
ಸಂತಿ ಅಣ್ಣ ರೊಕ್ಕನ ಕೊಡ್ಲಿಲ್ಲ ಅವ.
ಎದಕ್ ಕೊಡ್ಲಿಲ್ಲ?
ನೀನ್ ಕರ್ಕೊಂಡ ಅದ್ ಸಾಕ್ಷಿ ಬೇಕತ್ ರಾಕಿಗೆ.
ಅದೆಲ್ಲ ಖರೇನ ಬಿಡು. ನೀ ಏನ್ ದುಡಿತಿ? ನಿನ್ ಮ್ಯಾಲ ವಿಶ್ವಾಸ ಇಟ್ಟು ಅವ್ರೇನ್ ಕೊಡ್ತಾರ ರೊಕ್ಕ? ನಾ ಆಗೋದಿಲ್ಪ ಸಾಕ್ಷಿ.
ಮಳೆ
ನೀ ಮುಟ್ಟಿಸ್ಲಿಕ್ಕಂದ್ರ ನಾ ಏನ್ ಮಾಡ್ಲಿ ಹೇಳ?
ನಾ ಬಂದೆ, ನೀ ಯಾಕ ಅನ್ಸ್ತಿ?
ನಿನ್ ಮ್ಯಾಲ ಏನ್ ನಂಬಿಕೆ ಇಡ್ಲ ನಾನು ಮುಟ್ಟಿಸ್ತಿ ಅಂತಂದ?
ಈಗ ಹೆಂಗ್ ನಂಬಂದದ ಹೆಂಗ ಇರು.
ನನ್ ಕರಮ ಮುಟ್ಟಿಸ್ಲಿಕ್ಕಂದ್ರ ನಿನ್ನ ಹಾಕ್ತೀನಲ್ಲ, ಅವ್ರ ಕಡೆ ಹೋಗಿ ನಿನ್ನ ಬಿಡ್ತೀನಿ ಮತ್ ನಾ ಗೌಡ್ರ ಮನ್ಯಾಗ.
ಹಾ, ಚಾಕ್ರಿ ಬಿಟ್ಟು ಬರಕ್ಕೆ ಒಟ್ಟ ಒಟ್ ನೀ ಶಾಂತಿರ್ ಕರಿ.
ಸರಿ ಆಯ್ತಾ ನಡಿ.
ಅಲ್ಲಿ ಹೋಗಿ ನಾನು ಬಾಳ್ ಬೇಯ್ಬೇಡ ಮತ್ತ.
ನೀ ಮುಟ್ಟಿಸ್ಲಿಕ್ಕೆ ತಿಳ್ಕೊ, ಅವ್ರ ಮನ್ಯಾಗ ಜೀತ ಇಟ್ಬಿಡಕ್ ನಾ ನೀನು.
ಹಾ, ನಾನು ನೀಲೇರಕ್ಕೆ
ಹಾ ಹಾ, ನಾ ಇಲ್ಲೇ ಇರ್ತೀನಿ. ಏನ್ ಮಾಡ್ಲಿ?
ನೋಡೋಣ ಬಾ, ಮುಂದಿನ ಮುಂದೆ ಶಿವ ಹೆಂಗ ಆಯ್ತು.
ನಡಿ ಹಂಗಾದ್ರ ಹೋಗೋಣ.
ಬಾ. ಮತ್ ಅಲ್ಲಿ ಒಟ್ಟ ಬಾಳ್ ಬಾಯ್ ಮಾಡ್ಬೇಡ.
ಏ ಮತ್ ಕರೆ ಹೇಳ, ನಿನ್ ಮ್ಯಾಲ ವಿಶ್ವಾಸ ಇಟ್ ಬರಾಕತ್ತೀನಿ ನಾನು, ಮುಟ್ಟಿಸ್ತೀನಿ ಇಲ್ಲ?
ಆಯ್ತು ಬಾರ, ನೀನ್ ಮಾಡ್ಕೊಂಡ್ ವಿಶ್ವಾಸ ಇಲ್ದ ತಂದಿರ್ತಾನ ಬಾ.
ಹಾ, ಮತ್ತ ಅದು ನನ್ ತಲೆಗೆ ಕಟ್ಟಿ ಮತ್ತ
ಇಲ್ಲ ಇಲ್ಲ ಬಾ. ದಾಡ ತಲಿ
ನಿನಗೇನ್ ನಂಬಕ್ ಆಗೋದಿಲ್ಲಪ್ಪ, ನಿನ್ ಮ್ಯಾಲ ವಿಶ್ವಾಸ ಕಡಿಮೆ ಐತ್ ನನಗ.
ಇರ್ಲಿ ಅದ್ ನಡಿ ನಡಿ, ಬಾಳ ಹರಿಯಾಡ್ಬೇಡ. ಅದಿರ್ದು ಆಸ್ಪಾಸ್ ಮನಿ ಇರ್ತಾವ, ಯಾರಿಗೆ ಕೇಳ್ಸ್ಕೊತಾರ? ಇವ್ ಗಂಡ ಅಂತ ದಿನ ಜಗಳ ಅನ್ನತ್ತ ಇವ್ರ ಅಂದ್ರ ಯಾ ಮಾಡಕ್ಕೆ?
ಎಲ್ಲಾರಿಗ್ ಗೊತ್ತಿದ್ದಿದೈತ್ ಬಿಡು, ನೀ ಎಷ್ಟ್ ದುಡಿತಿ ಎಷ್ಟ್ ತಂದ್ ಹಾಕ್ತಿ ಅನ್ನೋದ್ ಗೊತ್ತೈತಿ ಎಲ್ಲಾ ಮಂದಿಗೆಲ್ಲ. ಮಂದಿ ನೋಡೋರ ಮತ್ ಗೊತ್ತಿಲ್ಲ, ದಿನಾ ನೋಡ್ತಾರ ಅವ್ರ, ನಮ್ಮನ್ನ ನೋಡ್ತಾರ.
ನೀ ಎಲ್ಲಾರಿಗೂ ಗೊತ್ತ ಮಾಡಿದೀಗ ನೀ ಬಡ್ಕೋರಿಪ್ಪ. ಇರ್ಲಿ, ಅಲ್ಲಿ ಗೌಡ ಮುಂದೆ ಭಾಳ ಒದರಾಡ್ಬೇಡ ನೀ ಒಟ್ಟ ಸುಮ್.
ನೀ ಮುಟ್ಟಿಸ್ಲಿಕ್ಕಂದ್ರ ಒದಡಕ್ ನೋಡ್, ನಾ ಹೇಳತ್ತೀನಿ ಈಗ.
ಏ ನಾ ಮುಟ್ಟಿಸ್ತಿಲ್ಲ, ನೀ ಯಾಕ
ಮತ್ತ ಅವ್ರ ಮನ್ಯಾಗ ನಿನ್ ಜೀತಾನ ಇಟ್ಬಿಡಕ್ ನಾನ.
ಅವ್ವ ಬರೇ ಜೀತ ತಲೆ ಆಗೈತಲ್ಲ ನಿನಗ.
ಹಾ ಹೌದ್, ಮತ್ತ ಮುಟ್ಟಿಸ್ಲಿಕ್ಕಂದ್ರ ನಾ ಏನ್ ಮಾಡ್ಲಿ? ನಾ ದುಡ್ಡು ಮುಟ್ಟಿಸ್ಲಿ?
ನೀನ್ ಅದಾಗ ಚಲೋ ಆತಾವು, ದುಡ್ದು ಮುಟ್ಟಿಸ್ತಾನ ಬಾ.
ಅವ್ರಿಗೆ ಅದನ್ನ ಹೇಳ, ಆಮೇಲೆ ಮನಿ ಬಂದ್ ಕುಂಡ್ರಬಾರ್ದವ್ರ ನನಗ್ ಕೊಡತ್ತಂದ.
ಹಾ, ಏ ಇಲ್ಲ ಇಲ್ಲ, ನೀನ್ ಏನು ಕೇಳಲ್ಲ ಅವ್ರು.
ಆಯ್ತಾ.
ಬರೇ ಎಬ್ಬಟ್ ಒಂದೇ ಊರ್ ನೀ ಹಂಗಲ್ಲಿ.
ಇವ್ವ ಹೆಬ್ಬಟ್ ಊರ್ಬೇಕಾ ನಾನ?
ಏ ನೀನ್ ನೋಡ ಅದನ್ನ ಖರ್ಚು ಹಾಕೋತಾರ, ಬರೀ ಇನ್ನೊಂದ್ ಸಹಿ ಮಾಡ್ದತ್ತ ಅಲ್ಲಿ.
ನೋಡಯ್ಯಪ್ಪ, ನನ್ ಸಿಗಿಸಿಟ್ಟಿ ನೀನ್.
ಇಲ್ಲ ಬಾ, ಇಲ್ಲ ಬಾ. ಆ ಗೌನ ಕೈಯಾಗ ಗಿಡ್ಡ ಆಳದಾನ್ಲ.
ಆಳದನ ಗಿಡ್ಡ?
ಹಾ, ಗಿಡ್ಡ ಮನುಷ್ಯ ಆಳದಾನ.
ಹ್ಮ್
ಒಳ್ಳೆ ಮನಗಂಡ ಹಿಂಗ್ ಕೂತಿದ್ ಕಟ್ಟಿ ಮೇಲೆ ಪೈಲ ಹೋದಾಗ ನಮಸ್ಕಾರ ರೇತ್ ಗೌಡ್ರತ್ತಾನೆ.
ಹ್ಮ್ ಹ್ಮ್ ಅವಂಗ್ ಗೌಡ ಅಂದೆ ನೀನ?
ಹಾ ಹಾ, ನನಗೆ ನಾನು ಡೌಟ್ ಬರ್ತದ.
ಹ್ಮ್
ನೀವು ನಮಸ್ಕಾರ ಮಾಡ್ಲ, ಇವ್ ಹೆಂಗ್ ಗೌಡ ಅಂತಂದ.
ಹ್ಮ್
ಅವತ್ರ ಹಿಂದ್ಗಡೆ ಹಿಂಗ್ ರಾಕಬೇಕು, ಅವ್ರ ಹಿಂಗ್ ಬಂದ್ರಂದೆ ತನ್ನೆ ಅವನಾಟ್ಲಿ ಮಗ ಅಲ್ಲ ಆಯ್ತು ಅವ್ನಿದ್ ರಾಕಿ ಬಾ ಅಂತಂದ.
ಹ್ಮ್
ನಮ್ ಗೌನ್ ಅದ್ರ ಬರ್ತಂತ ಎದ್ದು ಹೋಗಾಟ್ಲಿ ಗೊತ್ತಾತ್ ನನಗ.
ಹ್ಮ್ ಅವ್ ಫಸ್ಟಿಗೆ ಹೇಳಿಲ್ಲ ಗೌಡ ಇಲ್ಲ ತಂದ.
ಎಲ್ಲತ್ತ ಅವಂಗೊಂದ್ ದೊಡ್ಡ ನಮಸ್ಕಾರ ಸಿಕ್ತತ್.
ಎಷ್ಟು ಸಾಕೈತ್ ನೋಡ ಅವನ್ ಗಿಡ್ಡಗ.
ಹೊಕ್ಕೈತಿ ಈಗ ಬೇಕಂದ್ರ ಗಿಡಗು.
ಅವಂದ್ ಐತ್ ಬಾ, ಅವನ್ ಗಿಡ್ಡಂದ್ ಯಾವ ನೋಡ್ತೀನಿ ನಾನು.
ಹಾ, ಅಲ್ಲಿ ಇಲ್ಲಿ ಹಂಗ ನಾನ್ ಜಾಸ್ತಿ ಇಲ್ಲ, ಅಲ್ಲಿ ಆ ಗಿಡ ಜಾಸ್ತಿ.
ಅಯ್ಯ ಅವನ್ ಬಿಡಂಗಿಲ್ಲ ಅವ್ನ್, ಬಾ ನೀನ್ ನಿನ್ ಕಡೆ ನಮಸ್ಕಾರ ಹೊಡ್ಕೊಂಡನಿಲ್ಲ ಅವ, ವಾಪಸ್ ಅವ್ನ್ ನಿನಗ ನಮಸ್ಕಾರ ಮಾಡ್ಬೇಕ ಹಂಗ.
ಹಾ ಹಾ ಏ ನೀ ಬಾ ಜಾಡ್ಸನಂತ ಮತ್ತೆ ಜಾಡ್ಸೋತ್ ನಿಂತಿ. ಪೈಲಾ ರೊಕ್ಕ ಇಸ್ಕೊ ರಮೇಶ್, ರೊಕ್ಕ ಇಸ್ಕೊಂಡ್ ನಾ ಮನಿಗ್ ಹೋಗಿ ಖರ್ಚು ಮಾಡಿರ್ತಲ್ಲ, ಬೇಡ್ಲಾಕ್ ಬರ್ತಾನಲ್ಲ ಹೊಳ್ಳೆ ಕಾಯಿ ಜಾಡ್ಸಕ್ಕೆ ಅಡ್ಸಿ ಮಗನ ಅವನು.
ಹಾ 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 ಅವಾಗ ಈ ಗಿಡ್ಡನ ಬರ್ತಾನೇನ?
ಮತ್ ಯಾರ ಮನುಷ್ಯನ ಬರ್ಬೇಕಲ್ಲ.
ಹಾ, ನಾ ಎಲ್ಲಿ ಗೌಡನ ಬರ್ತಾನಂತ ಮಾಡಿಲ್ಲ.
ಈಗ ನಿನ್ ಕೈಯಾಗ ಹಾಳಾಗೇನ್ಲೆ, ಹಂಗ ಅವನು ಅವನ ಕೈಯಾಗದಾನ.
ಹಾ ಇರ್ಲಿ.
ಏನ್ ಅಟ್ಟ ತಿಳಿಲ್ಲ ಬಾ ಹೋಗುನ್ ಬಾ. ಬತ್ತ ಗೌಡ ಮನಿ.
ನಿನ್ ಮದ್ವಿ ಎಂದ್ ಆಗಿ ನೋಡ್, ಅಂದ್ ಹಿಡ್ಕೊಂಡ್ ನಾ ಹುಚ್ಚ ಆಗ್ಬಿಟ್ಟೆ ನಾನು. ಕರೆಗೂ ಮೆಂಟಲ್ ಆಗ್ಬಿಟ್ಟೆ, ನನ್ ತಲ್ಯಾಗ ಏನು ಬುದ್ಧಿನೇ ಇಲ್ಲ.
ನೀ ಜಾರ್ ಜಾರ್ಸೆ ನಾನು ಅರ್ಧ ಹುಚ್ಚು ಮಾಡಿದೀನಿ.
ಯಪ್ಪ ನಡಿ ಬಾ, ನೀ ನಾನು ಹುಚ್ಚ ಮಾಡಾಕತ್ತಿ, ನಾ ಯಾಕ್ ನೀನ್ ಹುಚ್ಚ ಮಾಡ್ಲಿ?
ಇರ್ಲಿ ಇರ್ಲಿ, ಶಾಂತ ಗೌಡ ಮನಿ ಬಂದತ್ತಿ ಭಾಳ ಬೇಯ್ ಬರಂಗ.
ಸುಮ್ ನಡಿ.
ಮತ್ತೆ ಜಗಳ ಗಂಟದಾವು.
ನೀ ಸುಮ್ ಸಮಾಧಾನ ನಿಂಡ್ರಿ, ನಾನು ಸಮಾಧಾನ ಇರ್ತೇನೆ. ರೊಕ್ಕ ಬರ್ತಕ ಏನ್ ಅಲ್ಲಿ ಊಟಕ್ ಮನ್ಯಾಗ ಏನು ಇಲ್ಲ, ಅದಕ್ ಸಮಾಧಾನನ ಮಾತಾಡಿ ಹೋಗೋಣತ್ತ.
ಮತ್ತೆ ಅಲ್ಲಿ ಬೇಡಾರ ಯಾರು ಎಲ್ಲ ಸಮಾಧಾನ. ಹಾ ನಡಿ. ಹಿಂಗೆ ಇರ್ತಾನ ಹೊಟ್ಟೆ ನಾಗ. ಹಾ.
ಹಿಂದಿಡ ಅವ್ನ್ ಗಿಡ್ಡ ಬರ್ತಾನ ಮನಿಗೆ, ಅವಾಗ ಒಂದ್ ಕೈ ನೋಡ್ಕೋತೇನೆ ಅವನ್.
ಹೊಟ್ಟೆ ಜಾರ್ಸ್ಬಿಡ್ ನೀವು.
ಹ್ಮ್.